ಏನಿದೆ ಸಿನಿಮಾದಲ್ಲಿ? ಏನು ಮೆಸೇಜ್ ಇದೆ? ಯಾವ ಥರ ವಿಭಿನ್ನವಾಗಿದೆ?
ಎಲ್ಲ ಒಂದರಲ್ಲೇ ಇದೆ.
ಏನು ಮೆಸೇಜ್ ಏನು ಹೇಳುತ್ತೆ ಸಿನಿಮಾದಲ್ಲಿ?
ಇದು ಅಷ್ಟೇನು ಇದಾಗಿಲ್ಲ. ಇನ್ನೊಂದ್ಸಲಿ ನೋಡಿ, ಉಪೇಂದ್ರ ಥರ ಟೈಪ್ ಆಗ್ಬಿಟ್ಟಿದೆ. ಇನ್ನೊಂದ್ಸಲಿ ನೋಡಿ ಅರ್ಥ ಮಾಡ್ಕೊಂಡು ಇದು ಮಾಡ್ಬೇಕು.
ಏನು ಮೆಸೇಜ್ ಇದೆ ಮೇಡಮ್?
ಮೆಸೇಜ್, ತುಂಬ ಜನ ಮೋಸ ಹೋಗ್ತಾ ಇದ್ದಾರೆ, ಹೇಗೆಲ್ಲ ಜಾಗ್ರತೆಗೆ ಇರಬೇಕು ಅಂತ.
ಯಾವೆಲ್ಲ ಎಲಿಮೆಂಟ್ಸ್ ಇಷ್ಟ ಆಗುತ್ತೆ ಮೇಡಮ್ ಆಡಿಯನ್ಸ್, ಕಾಮನ್ ಆಡಿಯನ್ಸ್ಗೆ?
ಹಾಡುಗಳು ಚೆನ್ನಾಗಿತ್ತು, ಡೈಲಾಗ್ಸೂ ಚೆನ್ನಾಗಿತ್ತು, ಸ್ವಲ್ಪ ಇದು ಕಾಮಿಡಿಯಾಗೂ ಇತ್ತು. ಆ್ಯಂಡ್ ಹೇಗೆ ನೀವು ಜಾಗ್ರತೆಯಾಗಿ ಇರಬೇಕು ಲೈಫಲ್ಲಿ.
ಚಲೋ ಐತಣ್ಣ, ಆರಾಮಾಗಿ ನೋಡ್ಬೋದು. ಅದ್ರಾಗ ಇದರಲ್ಲಿ ನಮ್ಮ ಫ್ರೆಂಡ್ ಬಿ ಆ್ಯಕ್ಟ್ ಮಾಡಿದ್ದಾನೆ, ಶಿವಪ್ರಸಾದ್ ಅಂತೇಳಿ. ಕಾಮಿಡಿ ಕಿಲಾಡಿಗಳು ಪ್ರೀಮಿಯರ್ಲಿ ಒಂದೇ ಸ್ಟೇಜಲ್ಲಿ ಮಾಡಿದ್ದೀವಿ. ಅಣ್ಣನೂ ಇದ್ರು, ಅಣ್ಣನೂ ಆ್ಯಕ್ಟ್ ಮಾಡಿದ್ದಾರೆ, ಸಖತ್ತಾಗಿ ಮಾಡಿದ್ದಾರೆ. ಇವಾಗ ಏನು ನಮ್ದೆಲ್ಲ ಮಿಸ್ಬಿಹೇವ್ ಮಾಡ್ಕೊತಾರೆ, ಆಧಾರ್ ಕಾರ್ಡ್ ಕೊಡಿ, ಪ್ಯಾನ್ ಕಾರ್ಡ್ ಕೊಡಿ ಅಂತೇಳಿ. ನಾವು ಅದರಲ್ಲಿ ದುಡಿಬೇಕು, ಊರು ಬಿಟ್ಟು ಊರು ಬಂದಿರ್ತೀವಿ. ಅದೆಲ್ಲ ಮಿಸ್ಬಿಹೇವ್ ಮಾಡ್ಕೊಂಡು ಅವೆಲ್ಲ ನಮ್ಮ ಮೇಲೆ ಹಾಕಿ ಏನೋ ಜಗಳ ಹಚ್ಚಿ ಜೀವನ ಹೋಗೋಂಥ ಪರಿಸ್ಥಿತಿ ಬಂದು ನಿಂತಿರ್ತೀವಿ. ರಿಯಲ್ ಆಗಿರೋದೇ ಒಂದು ಮೂವಿ ಥರ ತೋರಿಸಿದ್ದಾರೆ. ಒಬ್ಬೊಬ್ಬರ ಪಾತ್ರ ಕ್ಯೂರಿಯಾಸಿಟಿ, ಏನಾಗುತ್ತೆ ಏನಾಗುತ್ತೆ, ಅವಳು ಕಳೀನ ಇವನು ಕಳೀನ ಅಂತೇಳಿ ಹೋಗ್ತಾ ಹೋಗುತ್ತೆ. ನಮಗೆ ಕನ್ಫ್ಯೂಸ್, ಏನು ಸಿನಿಮಾ ಮಾಡಿದವ್ರೆ ಕಳ್ರತ್ ನಮಗೆ ಡೌಟ್ ಬರ್ತಿರ್ತದೆ ಒಳಗೆ. ಬಟ್ ಸಖತ್ತಾಗೈತಿ, ಒಂಥರ ಕ್ಲೈಮ್ಯಾಕ್ಸು ಸಖತ್ತಾಗೈತಿ.
ನಿಮ್ಗೆ ಏನು ಇಷ್ಟ ಆಯ್ತು ಸರ್ ಸಿನಿಮಾದಲ್ಲಿ?
ಎಲ್ಲ ಆ ಒಂದು ನಮ್ಮ ಡಾಕ್ಯುಮೆಂಟ್ಸಲ್ಲಿ ಟೆಕ್ನಿಕಲ್ ಯಾರು ಬಂದರೆ ಯಾವ ರೀತಿ ಎಲ್ಲ ಪ್ರಾಬ್ಲಮ್ಸ್ ಕ್ರಿಯೇಟ್ ಆಗುತ್ತೆ ಅನ್ನೋದು ಒಳ್ಳೆ ರೀತಿ ಸಿನಿಮಾದ ರೀತಿಯಲ್ಲಿ ತೋರಿಸಿದ್ದಾರೆ. ಸೊ ಇದು ಎಲ್ಲರಿಗೂ ಸಮ್ ಪೀಪಲ್ಗೆ ಫೇಸ್ ಮಾಡುವಂಥ ಪ್ರಾಬ್ಲಮ್ಸ್ ಇದೆ ಎಲ್ಲ. ಸೊ ಚೆನ್ನಾಗಿದೆ, ಎಲ್ಲರೂ ನೋಡುವಂಥ ಸಿನಿಮಾ.
ತುಂಬ ಚೆನ್ನಾಗಿದೆ ಸಿನಿಮಾ, ತುಂಬ ಚೆನ್ನಾಗಿದೆ. ಇಡೀ ಫ್ಯಾಮಿಲಿ ಬಂದು ನೋಡುವಂಥ ಸಿನಿಮಾ. ಪ್ಯಾನ್ ಕಾರ್ಡಲ್ಲಿ ಒಂದೇ ನಂಬರು ಎರಡು ಇಬ್ಬರು ಹೆಸರು ಇದ್ದಾಗ, ಇಬ್ಬರು ಸೇಮ್ ಇದ್ದಾಗ ಲೋನ್ ಫೋರ್ಜರ್ಗಳು ಯಾವ ಥರ ಆಗುತ್ತೆ, ಯಾವ್ಯಾವ ಥರ ಸಮಸ್ಯೆಗಳಾಗುತ್ತೆ ಅಂತಂದೇಳಿ ಪ್ಯಾನ್ ಕಾರ್ಡಿಗಿರುವಂಥ ಒಂದು ಮಹತ್ವವಾದ ಒಂದು ವಿಷಯ ತಿಳಿಸಿದ್ದಾರೆ. ತುಂಬ ಸಂತೋಷ. ಎಲ್ಲರೂ ಬಂದು ದಯವಿಟ್ಟು ಥಿಯೇಟ್ರಲ್ಲಿ ಸಿನಿಮಾ ನೋಡಿ. Thank you.
Screen ಎಲ್ಲ ಚೆನ್ನಾಗಿದೆ, ಮೇಕಿಂಗ್ ಕೂಡ ಚೆನ್ನಾಗಿದೆ, ಸಾಂಗ್ಸ್ ಎಲ್ಲ ಎಕ್ಸಲೆಂಟ್ ಆಗಿದೆ. ಸ್ಟೋರಿ ತುಂಬ ರಿಯಲ್ ಲೈಫ್ಗೆ ತುಂಬ ಆಪ್ಟ್ ಆಗಿದೆ ಅಂತ ಅನಿಸುತ್ತೆ. ಸಿನಿಮಾ ನೋಡಿ ತುಂಬ ಖುಷಿ ಆಗ್ತದೆ, ತುಂಬ ಚೆನ್ನಾಗಿದೆ. Thank you.
ಸರಿಯಾಗಿದೆ ಮೂವಿ.
ಮೆಸೇಜ್ ಕೊಟ್ಟಿದ್ದಾರೆ, ಮಾಡಿದ್ದಾರೆ. ಸೊ ಕಾಮಿಡಿ, ಹ್ಯೂಮರ್, ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ, ಚೆನ್ನಾಗಿದೆ.
ಸರಿಯಾಗಿದೆ, ಸರಿಯಾಗಿದೆ. ಏನು ಇಷ್ಟ ಆಯ್ತು cinema?
Message oriented movie sir, super ಆಗಿದೆ. ರಿಯಾಲಿಟಿ ಇದೆ. ಪ್ಯಾನ್ ಕಾರ್ಡಿಂದ ಈ ಥರ ಅನಾಹುತ ಆಗುತ್ತೆ ಮತ್ತೆ ಹಿಂಗೆ ಇದು ಮಾಡಿದ್ದಾರೆ ಅಂತ ಗೊತ್ತಿರಲಿಲ್ಲ. ಸೊ ಇದೊಂದು ತಿಳುವಳಿಕೆನೂ ಆಯಿತು, ಮತ್ತೆ ಒಳ್ಳೆ ಎಂಟರ್ಟೈನ್ಮೆಂಟು. ಪ್ರತಿಯೊಬ್ಬರೂ ತಮ್ಮ ತಮ್ಮ ಪ್ಯಾನ್ ಕಾರ್ಡ್ನ ಚೆಕ್ ಮಾಡ್ಕೊಬೇಕು ಅಂತ ಈ ಸಿನಿಮಾದಿಂದ ಗೊತ್ತಾಯಿತು.
ಒಳ್ಳೆ ಮೆಸೇಜ್ ಇದೆ. ಈಗಿನ ಜನರೇಷನ್ ಸ್ಕ್ಯಾಮ್ ನಡೆಯೋದಕ್ಕೆ ಪ್ಯಾನ್ ಕಾರ್ಡ್ ನಂಬರು ಅದ್ರ ಬಗ್ಗೆ ಎಲ್ಲ ಚೆನ್ನಾಗಿ ಹೇಳಿದ್ದಾರೆ.
ಏನು ಇಷ್ಟ ಆಯ್ತು ನಿಮಗೆ ಸಿನಿಮಾದಲ್ಲಿ?
ಲಾಸ್ಟಲ್ಲಿ ಅವ್ರು ಹೇಳ್ತಾರಲ್ಲ,
First half full of comedy ಇತ್ತು, ಅದು ತುಂಬ ಇಷ್ಟ ಆಯ್ತು ನನಗೆ. ಆಮೇಲೆ ಸೆಕೆಂಡ್ ಹಾಫ್ ಇಂಟರ್ವಲ್ಸ್ ಮತ್ತು ಇಂಟರ್ವಲ್ಸ್ ಮತ್ತು ಸಸ್ಪೆನ್ಸ್ ತುಂಬ ಇಷ್ಟ ಆಯಿತು. Best movie.
First time acting ಅಂತ ಅನ್ಸಿಲ್ಲ.
ನಿಮ್ಗೇನು ಇಷ್ಟ ಆಯ್ತು ಆ್ಯಕ್ಚುಲಿ ಸಿನಿಮಾದಲ್ಲಿ?
ಆ್ಯಕ್ಚುಲಿ ಫಸ್ಟ್ ಟೈಮ್ ಅಂತ ಅನ್ಸಿಲ್ಲ ಹೀರೋಯಿನ್ದು, ಚೆನ್ನಾಗಿದೆ.
ಅವ್ರ ಆ್ಯಕ್ಟಿಂಗ್ ಎಲ್ಲ ಎಷ್ಟು ರೇಟಿಂಗ್ ಕೊಡ್ತೀರಾ 100ಗೆ?
100ಗೆ 10ಗೆ 10ಗೆ 7.58. Thank you.
ತುಂಬ ಚೆನ್ನಾಗಿತ್ತು ಬಂದು ನೋಡಿ.
ಹೀರೋಯಿನ್ ಎಲ್ಲ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ರು. ಎಲ್ಲ ಮೂವಿ ವರ್ತ್ ಇದೆ, ಬಂದು ನೋಡಿ ಥಿಯೇಟರಲ್ಲಿ.
ನಿಮಗೇನು ಇಷ್ಟ ಆಯ್ತು ಸಿನಿಮಾದಲ್ಲಿ?
ಸಾಂಗ್ಸ್, ಡ್ಯಾನ್ಸ್ ಎಲ್ಲ ಚೆನ್ನಾಗಿದೆ.
ಸಸ್ಪೆನ್ಸ್ ಚೆನ್ನಾಗಿದೆ.
ಅವನಿರಬೇಕಿತ್ತು, ಅವನಿರಬೇಕಿತ್ತು, ಯಾರು ಇರಬೇಕಾಗಿತ್ತು?
ಅವನಿರಬೇಕಿತ್ತು.
ಪ್ಲಾಟ್ ತುಂಬ ಚೆನ್ನಾಗಿತ್ತು.